ವಿಧಾನಸಭೆಯಲ್ಲಿ ಅಂಬೇಡ್ಕರ್ ವಿಚಾರವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಸದಸ್ಯರ ನಡುವೆ ತೀವ್ರ ವಾಕ್ಸಂಘರ್ಷ ನಡೆಯಿತು. ಅಂಬೇಡ್ಕರ್ ಹೆಸರನ್ನು ಬಳಸಿಕೊಂಡು ಕಾಂಗ್ರೆಸ್ ರಾಜಕೀಯ ಲಾಭ ಪಡೆಯುತ್ತಿದೆ, ಅವರ ತತ್ವಗಳಿಗೆ ಅಗೌರವ ತೋರುತ್ತಿದೆ ಎಂದು ಬಿಜೆಪಿ ಸದಸ್ಯರು ಆರೋಪಿಸಿದರು. ಇದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ ಸದಸ್ಯರು ಅಂಬೇಡ್ಕರ್ ಅವರಿಗೆ ನಿಜವಾಗಿಯೂ ಅವಮಾನ ಮಾಡಿರುವುದು ಬಿಜೆಪಿ ಎಂದು ತಿರುಗೇಟು ನೀಡಿದರು. ಈ ವೇಳೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಅಂಬೇಡ್ಕರ್ ಬರೆದ ಪತ್ರವೊಂದನ್ನು ತೋರಿಸಿ ಬಿಜೆಪಿಯನ್ನ ತರಾಟೆಗೆ ತೆಗೆದುಕೊಂಡರು. ಇದು ಬಿಜೆಪಿ ಸದಸ್ಯರನ್ನ ಮತ್ತಷ್ಟು ಕೆರಳಿಸಿತು ಮತ್ತು ಗದ್ದಲವು ಮುಂದುವರಿಯಿತು. ಪರಿಸ್ಥಿತಿ ಕೈಮೀರುತ್ತಿದ್ದಂತೆ ಸ್ಪೀಕರ್ ಯುಟಿ ಖಾದರ್ ಅವರು ಮಧ್ಯಪ್ರವೇಶಿಸಿ ಗದ್ದಲವನ್ನ ನಿಯಂತ್ರಿಸಲು ಪ್ರಯತ್ನಿಸಿದರು. ಶಿವಲಿಂಗೇಗೌಡ ಅವರು ತಾವೇನೂ ಕಡಿಮೆ ಇಲ್ಲ ಎನ್ನುವಂತೆ, ನಾವೇನು ದನ ಕಾಯಲು ಬಂದಿದ್ದೇವಾ, ನಿಮ್ಮ ನಿಮ್ಮ ಜಗಳದಲ್ಲಿ ಸಮಯ ಹಾಳು ಮಾಡ್ತಿದ್ದೀರಾ, ಚರ್ಚೆ ಮಾಡಲು ಬಂದಿದ್ದೇವೆ ಎಂದು ಸದನದಲ್ಲಿ ಸಿಟ್ಟು ಹೊರಹಾಕಿದ್ರು. ಸದನದಲ್ಲಿ ಅಂಬೇಡ್ಕರ್ ಬಗ್ಗೆ ಕಾಂಗ್ರೆಸ್ ಹಾಗೂ ಬಿಜೆಪಿ ಸದಸ್ಯರ ನಡುವೆ ವಾಗ್ವಾದ ಅತಿರೇಕಕ್ಕೆ ಹೋಯಿತು. ಇದು ಸ್ಪೀಕರ್ ಹಾಗೂ ಬಿಜೆಪಿ ಸದಸ್ಯರ ನಡುವೆ ಜಟಾಪಟಿಗೆ ಕಾರಣವಾಯಿತು. ಸದನದಲ್ಲಿ ಜೋರಾಗಿ ಘೋಷಣೆ ಕೂಗ್ತಿರುವ ಬಿಜೆಪಿ ಸದಸ್ಯರಿಗೆ ಸ್ಪೀಕರ್ ಖಡಕ್ ವಾರ್ನಿಂಗ್ ಕೊಟ್ಟರು. ಹರೀಶ್ ಪೂಂಜಾ, ನೀವು ನಿಮ್ಮ ಸೀಟಿಗೆ ಬನ್ನಿ, ಎಲ್ಲದಕ್ಕೂ ಒಂದು ಮಿತಿ ಇದೆ, ಕೇಳೋಕಾಗಿಲ್ಲ ಅಂದ್ರೆ ಹೊರಗೆ ಹೋಗಿ, ಇಲ್ಲ ಅಂದ್ರೆ ಯಾರು ಅನ್ನೋದನ್ನ ನೋಡದೆ ಎತ್ತಿ ಹೊರಗೆ ಹಾಕಬೇಕಾಗುತ್ತದೆ ಎಂದು ಸ್ಪೀಕರ್ ಗರಂ ಆದ್ರು. ನಂತರ ಬಿಜೆಪಿ ಸದಸ್ಯರಿಗೆ ಗೆಟ್ ಔಟ್ ಎಂದು ಸ್ಪೀಕರ್ ಕೋಪ ಹೊರಹಾಕಿದ್ರು. ಈ ವೇಳೆ ಸ್ಪೀಕರ್ ಅನ್ನು ಎತ್ತಿ ಹೊರಗೆ ಹಾಕಿ ಎಂದು ಸುನಿಲ್ ಕುಮಾರ್ ಎದುರತ್ರ ನೂರಿದ್ರು. ಸ್ಪೀಕರ್ ಮಾತಿಗೆ ಸಿಸಿ ಪಾಟೀಲ್ ಗರಂ ಆದ್ರು. ಯಾವ ಅಧ್ಯಕ್ಷರು ಈ ರೀತಿ ಮಾತನಾಡಿರಲಿಲ್ಲ, ಇವರು ಯಾವ ಸೀಮೆ ಅಧ್ಯಕ್ಷರು ಎಂದು ಆಕ್ರೋಶ ಹೊರಹಾಕಿದ್ರು. ನಾವೇನೇ ಇಲ್ಲಿ ಸುಮ್ಮನೆ ಬಂದಿಲ್ಲ, ಜನರು ನಮ್ಮನ್ನ ಆರಿಸಿ ಕಳುಹಿಸಿರೋದು, ಬಿಜೆಪಿ ಸದಸ್ಯರ ಆಕ್ರೋಶ ವ್ಯಕ್ತಪಡಿಸಿದ್ರು. ಆಗ ಸ್ಪೀಕರ್ ಮೊದಲು ಮಂಗಳೂರಲ್ಲಿ ಅಂಬೇಡ್ಕರ್ಗೆ ಗೌರವ ಕೊಡಿ ಎಂದು ಗರಂ ಆದ್ರು.
ಅಂದ್ರೆ ಏನ್ರಿ?
ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಿ.
ಬಿಸಾಡ್ತೇನೆ ಅಂತಾರೆ ಮುಖ್ಯಮಂತ್ರಿಗಳೇ. ಇದೇ ಸೀಮೆ ಅಧ್ಯಕ್ಷ, ಇದೇ ಸೀಮೆ ಅಧ್ಯಕ್ಷ, ಇದೇ ಸೀಮೆ ಅಧ್ಯಕ್ಷ.
ನೋಡಿ, ಯಾವ್ದಕ್ಕೂ ಕೂಡ ಒಂದು ಲಿಮಿಟ್ ಇದೆ. ನಾನು ಕೂಡ ನೋಡಿ ಒಂದು ಸಮಯಾವಕಾಶ ಮತ್ತು ಲಿಮಿಟ್ ಅಲ್ಲಿ ಇರ್ತೇನೆ. ದಯವಿಟ್ಟು ನಿಮ್ಗೆ ನೋಡಿ, ನಿಮ್ಗೆ ಇಲ್ಲಿ ನಾನು ಎಲ್ಲ ಕೇಳಲಿಕ್ಕೆ ಆಗದಿದ್ರೆ ದಯವಿಟ್ಟು ಸದನ ಬಿಟ್ಟು ಹೋಗಿ, ಅಥವಾ ನಾನೇ ನಿಮ್ಮನ್ನ ತೆಗೆದು ಬಿಸಾಡ್ಬೇಕಾಗ್ತದೆ. ನಾನು ಯಾರಂತ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ ಅಷ್ಟೇ. ಆಯ್ತಕ್ಕೆ ಆಯ್ತು, ಒಂದು ಹೋಗಿ ನೀವು ಹೊರಗಡೆ. ಅದನ್ನಲ್ಲಿ ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಿ. ಖಂಡಿತವಾಗಿಯೂ ಬಿಸಾಡ್ದಂತೆ ಎತ್ತಿ ಹೊರಗೆ ಹಾಕ್ತದೆ, ಅದು ಬಿಸಾಡ್ದಂತ ಹೇಳುದು ಅದಕ್ಕೆ.
ಬಿಸಾಡ್ತೇನೆ ಅಂದ್ರೆ ನೀವು ಅಲ್ಲಿ ಕುಂತೀರ ಅಂತ ಏನ್ ಬೇಕಾದ್ ಮಾತಾಡೋದ?
ಆಯ್ತು, ಈಗ ಮಾನ್ಯ ಮುಖ್ಯಮಂತ್ರಿ
ಯಾವ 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 ಅಧ್ಯಕ್ಷರು ಈ ರೀತಿ ಮಾಡಿಲ್ಲ.
ಉತ್ತರ ಮುಂದುವರಿಸಿ.
ಯಾವ ಯಾವ ಅಧ್ಯಕ್ಷರು ಹಿಂಗ್ ಮಾತಾಡಿಲ್ಲ. ಬಿಸಾಡ್ತೇನೆ ಅಂದ್ರೆ ಏನ್ರಿ?
ಆಯ್ತು, ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಿ.
ಬಿಸಾಡ್ತೇನೆ ಅಂತಾರೆ ಮುಖ್ಯಮಂತ್ರಿಗಳೇ.